ಎನ್ ಶಶಿಕುಮಾರ್ ಅವರು. ಅವರು ಬಂದ ಎರಡು ಚಾರ್ಜ್ ತಗೊಂಡ ಬರೇ 3 ದಿವಸದಲ್ಲಿ ಅವರೊಂದು ಪ್ರೆಸ್ ಮೀಟ್ ಮಾಡಿದರು. ಚಾರ್ಜ್ ತಗೊಂಡ 3 ದಿವಸದಲ್ಲಿ ಒಂದು ಪ್ರೆಸ್ ಮೀಟ್ ಮಾಡಿದರು. ಆ ಪ್ರೆಸ್ ಮೀಟ್ ನೋಡಿ ನಮ್ಮ ಸಂವಿಧಾನದ ಲೀಗಲ್ ಪಾಯಿಂಟ್ಸ್ ಅಂತ ನಾವೇನು ಕರಿತೀವಿ ಒಬ್ಬ ರಕ್ಷಣಾ ವ್ಯವಸ್ಥೆಯಲ್ಲಿ, ಅದನ್ನು ಕುರಿತು ಅವರು ಲೀಗಲ್ ಆಗಿರ್ತಕ್ಕಂಥ ವಿಚಾರಗಳನ್ನು ಪ್ರೆಸ್ ಮೀಟಲ್ಲಿ ಹೇಳಿದ್ದನ್ನು ನಾನು ಓದಿದೆ. ಆವಾಗ ಅನ್ನಿಸ್ತು ನನಗೆ, ಇಲ್ಲಿ ಭಾಳ ಜನರ ಸಮಸ್ಯೆ ಆಗ್ತಾ ಇತ್ತು, ಇನ್ನು ಇದು ಸರಿಯಾಯ್ತು ಹುಬ್ಬಳ್ಳಿ ಧಾರವಾಡ ಅಂತ ಅವತ್ತು ಅನ್ನಿಸ್ತು ನಮಗೆ. ದಕ್ಷ ಅಧಿಕಾರಿ, ಇಂಥವೇನು ಎಲ್ಲೆಲ್ಲಿ ಗದ್ದಲ ಹಿಡಿದಿರ್ತವೆ ಅಲ್ಲಿ ಎಲ್ಲ ಸರ್ಕಾರ ಅವ್ರನ್ನ ಕಳಿಸೇ ಬಿಡ್ತದೆ, ನೀವು ಹೋಗಿಬಿಟ್ರಪ್ಪ ಅಲ್ಲಿ ಸರಿ ಮಾಡಿ ಬರ್ರಿ ಅಂತೇಳಿ. ಕರ್ನಾಟಕದ ಉದ್ದಗಲಕ್ಕೆ ಈ ರೀತಿ ಎಲ್ಲೆಲ್ಲಿ ಆ ವ್ಯವಸ್ಥೆ ಹಾಳಾಗಿತ್ತೋ, ಅಂದರೆ ಎಲ್ಲಿ ಶಾಂತತಾ ಭಂಗ ಆಗಿತ್ತೋ, ಎಲ್ಲಿ ಕ್ರಿಮಿನಲ್ ಇವು ಭಾಳಷ್ಟು ನಡೀತವೋ, ಕೊಲೆ ಸುಲಿಗೆಗಳಾಗ್ತವೋ ಅಂಥಲ್ಲಿ ಎನ್ ಶಶಿಕುಮಾರ್ ಅವರನ್ನು ನಮ್ಮ ಕರ್ನಾಟಕದ ಹಲವಾರು ಭಾಗಗಳಿಗೆ ಸರ್ಕಾರ, ಯಾವುದೇ ಸರ್ಕಾರ ಇರ್ಬೋದು, ಕಳಿಸಿಕೊಟ್ಟು ಅದನ್ನು ತಹಬಂದಿಗೆ ತಂದಂಥ ಉದಾಹರಣೆಗಳು ಹಲವಾರು. ಹಾಗೆಯೇ ನಮ್ಮ ಹುಬ್ಬಳ್ಳಿ ಧಾರವಾಡಕ್ಕೆ ಇವಾಗ ಬಂದಾರ, ಅವ್ರು ಭಾಳ ದಿವಸ ಇಲ್ಲಿ ಇರಬೇಕು ಅಂತ ನಮ್ಮ ಆಸೆ ಐತೆ. ನಿಮ್ಮದು ಭಾಳ ಎಷ್ಟು ಕಂಟ್ರೋಲ್ ಮಾಡಿದಾರೆ ಅವರು ಅಂತಂದರೆ ಬ್ಯಾಡ ಏಡ. ಅದಕ್ಕೆ ಅವರು ಇವ್ರು ಇರ್ತಾರಲ್ಲ, ಅವ್ರನ್ನೆಲ್ಲ ಕೈದಿಗಳು, ರೌಡಿಗಳು, ಅವ್ರನ್ನೆಲ್ಲ ಒಂದೊಂದು ಸರಿ ಕ್ಲಾಸ್ ತೊಗೊಂಡಿರ್ತಾರೆ. ಅವ್ರನ್ನೆಲ್ಲ ಹಿಂಗೆ ನಿಲ್ಲಿಸಿ ಆ ಕ್ಲಾಸ್ ತೊಗೊಂಡ ನೋಡ್ಬೇಕು ಆ ಭಾಷೆ ಯಾವ ರೀತಿ ಇರ್ತದೆ, ಪೇಪರ್ನ ಎಲ್ಲ ಹೈಲೈಟ್ ಮಾಡಿರ್ತಾರೆ, ತುಂಬ ಚೆನ್ನಾಗಿರ್ತದೆ. ಅಂದರೆ ಅವರಿಗೆ ಪಾಠವನ್ನು ಕಲಿಸುವ, ನೀತಿ ಪಾಠವನ್ನು ಕಲಿಸುವ ಒಂದು ಕ್ಲಾಸ್ ಇದ್ದಂಗೆ ಇರ್ತದೆ ಅವ್ರದ್ದು. ತುಂಬ ಚೆನ್ನಾಗಿ ಅವರಿಗೆ ಕಂಟ್ರೋಲ್ ಮಾಡಿ ಆ ರೀತಿ ನಮ್ಮ ಹುಬ್ಬಳ್ಳಿ ಧಾರವಾಡನ್ನು ಶಾಂತ ರೀತಿಯಿಂದ ಇರಲಿಕ್ಕೆ ತುಂಬ ಪಾದರಸದಂತೆ ಇರುವಂಥ ವ್ಯಕ್ತಿ. ಅವ್ರು ಯಾವಾಗ ಎಲ್ಲಿ ಹೋಗ್ತಾರೆ ಎಲ್ಲಿ ಬರ್ತಾರೆ ಅಂತ ಹೇಳೋಕ್ಕಾಗಲ್ಲ. ಹಿಂದಿನ ಕಾಲದಲ್ಲಿ ರಾಜರು ಮಾರುವೇಷದಲ್ಲಿ ಹೋಗ್ತಿದ್ರು ಅಂತಾರಲ್ಲ, ಹಂಗೆ ಶಶಿಕುಮಾರ್ ಅವರು ಮಾರುವೇಷದಲ್ಲಿ ಕೂಡ ಗಲ್ಲಿ ಗಲ್ಲಿಗೆ ಹೋಗಿ ಬರ್ತಾರ. ಇದೇನಾರ ಗೊತ್ತೈತ ನೀವು? ನಮ್ಮ 3000 ಮಠದ ಮುಂದೆ ಹೋಗಿರ್ತಾರೆ ಎಷ್ಟೋ ಸಾರಿ. ಅಲ್ಲಿ ಹೋಗುವ ಸಾಮಾನ್ಯರನ್ನ, ಹುಡುಗರನ್ನ ಎಲ್ಲ ಮಾತಾಡಿಸ್ತಾರೆ, ಅವ್ರ ಹೆಗಲ ಮೇಲೆ ಕೈ ಹಾಕೊಂಡು ಹೋಗ್ತಾರೆ, ಗೊತ್ತಾಗಲ್ಲ ಯಾರಿವರು ಅನ್ನೋದು. ಅಂದರೆ ಸಮಾಜದಲ್ಲಿ ಶಾಂತಿ ವ್ಯವಸ್ಥೆಯನ್ನು ಕಂಟ್ರೋಲ್ ಮಾಡುವಂಥ ಇಂಥ ಒಂದು ರಕ್ಷಣಾ ವ್ಯವಸ್ಥೆ ಇದೆಯಲ್ಲ, ಅದರಲ್ಲಿ ನಿಸ್ಸೀಮರು ನಮ್ಮ ಎನ್ ಶಶಿಕುಮಾರ್ ಅವರು. ನಿಜವಾಗ್ಲೂ ನಮಗೆ ಭಾಳ ಸಂತೋಷ ಆಗ್ತದೆ. ಇಷ್ಟೇ ಅಲ್ಲ, ಅವರು ತುಂಬ ಒಳ್ಳೆಯ ಹಾಡುಗಾರರು ಕೂಡ, ಸಿಂಗರು.
ಮೊನ್ನೆ ನಮ್ಮ ಯಾರು ಸಂತೋಷ್ ಲಾಡ್ ಅವರು ಒಂದು ಔತಣಕೂಟ ಏರ್ಪಡಿಸಿದ್ರು ಜಿಲ್ಲಾ ಎಲ್ಲ ವರಿಷ್ಠ ಅಧಿಕಾರಿಗಳಿಗೆ ಮತ್ತು ಎಲ್ಲ ಅಧಿಕಾರಿಗಳಿಗೆ. ಅದರಲ್ಲಿ ಮೊಟ್ಟ ಮೊದಲು ಹಾಡಿದವರು ಯಾರು ಅಂತಂದ್ರೆ ಆ ಕಾರ್ಯಕ್ರಮದಲ್ಲಿ ಎನ್ ಶಶಿಕುಮಾರ್ ಅವರು ಅದ್ಭುತವಾಗಿ ಹಾಡಿದರು. ಬಹಳ ಖುಷಿ. ಹಿಂಗೆ ಅವರ ಸಾಂಸ್ಕೃತಿಕವಾಗಿ ಸ್ವಾಮಿ ಭಕ್ತರು ಕೂಡ, ಬಹಳ ದೈವ ಭಕ್ತರು. ಇಂಥ ಒಬ್ಬ ಶ್ರೇಷ್ಠ ಅಧಿಕಾರಿಗಳು ನಮ್ಮ ಹುಬ್ಬಳ್ಳಿ ಧಾರವಾಡಕ್ಕೆ ಬಂದಿದ್ದಾರೆ, ಮುಖ್ಯ ಅತಿಥಿಗಳಾಗಿ ಬಂದಿದ್ದಾರೆ. ಭಾಳ ಸಂತೋಷ ಆಗಿದೆ ಅಂತ ಹೇಳ್ತಾ ಇಲ್ಲಿ ನಮ್ಮ ಶಂಕರ್ ಮುಗದವರು, ಹಾಲಿನ ಒಕ್ಕೂಟ ಗೊತ್ತೈತಲ್ಲ, ಹೋಗ್ಬಿಟ್ಟತ್ತದು, ಅದನ್ನು ಮತ್ತೆ ಸರಿಪಡಿಸಿ ಅದನ್ನು ಲಾಭದಲ್ಲಿ ಬರುವಂತೆ ಮಾಡಿದವರು. ಎಲ್ಲ ನಾಗರಿಕರಿಗೆ ಒಳ್ಳೆಯ ಹಾಲನ್ನು ಒದಗಿಸುವಂತಹ ಕೆಲಸವನ್ನು ಎಷ್ಟನೇ ಸಾರಿ ಇವರು ಅಧ್ಯಕ್ಷರು ಗೊತ್ತಾ? ಈಗ ಮೂರನೇ ಸಾರಿ ಇವತ್ತು ಅಧ್ಯಕ್ಷರಾಗ್ತಾರೆ ಅಂತಂದರೆ ನೀವು ವಿಚಾರ ಮಾಡ್ರಿ, ಅದನ್ನು ಎಷ್ಟರ ಮಟ್ಟಿಗೆ ಅದನ್ನು ತೆಗೆದುಕೊಂಡು ಹೋಗ್ತಾ ಇದ್ದಾರೆ ಅನ್ನೋದನ್ನು. ಹಿಂಗಿರಬೇಕು ನೋಡ್ರಿ ಸರ್ಕಾರದಲ್ಲಿ ಒಂದು ಒಕ್ಕೂಟದ, ಹಾಲು ಒಕ್ಕೂಟದ ವ್ಯವಸ್ಥೆ ಅಂತಂದರೆ ಬಹಳಷ್ಟು ಹಾಳಾಗಿದ್ದಂಥದ್ದನ್ನು ಸರಿದಾರಿಗೆ ತಂದು ಹೀಗೆ ಎತ್ತರಕ್ಕೆ ಒಯ್ತಕ್ಕಂಥ ಮಗದವರು ಇವತ್ತು ಅತಿಥಿಗಳಾಗಿ ಬಂದಿದ್ದಾರೆ ಅಂತ ಹೇಳ್ತಾ ಎಲ್ಲ ನಮ್ಮ ನಾಡನ್ನ ಮುನ್ನಡೆಸ್ತಾ ಇದ್ದಾರೆ ಅಂತ ಹೇಳಿ.